ಅಂಗನವಾಡಿ ಸಹಾಯಕಿ, ಇನ್ನೂರ ಇಪ್ಪತ್ತೊಂದು ಹುದ್ದೆಗಳು. ಈ ಹುದ್ದೆಗಳು ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿರುವ ಸ್ಥಳೀಯ ಮಹಿಳೆಯರಿಗೆ ಮಾತ್ರವಲ್ಲದೆ, ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳೆಯರಿಗೂ ಉದ್ಯೋಗದ ಹೊಸ ಬಾಗಿಲು ತೆರೆಯುತ್ತವೆ. ಅಂಗನವಾಡಿ, ಮಕ್ಕಳ ಭವಿಷ್ಯದ ಅಡಿಪಾಯ. ಅಂಗನವಾಡಿ ಕೇಂದ್ರಗಳು ಕೇವಲ ಪೋಷಕಾಹಾರ ವಿತರಣೆ ಅಥವಾ ಮಕ್ಕಳನ್ನು ನೋಡಿಕೊಳ್ಳುವ ಸ್ಥಳವಲ್ಲ. ಇವುಗಳು ಬಾಲ್ಯ ಶಿಕ್ಷಣ, ತಾಯಿ ಮಕ್ಕಳ ಪೋಷಣೆ, ಆರೋಗ್ಯ ಜಾಗೃತಿ ಮತ್ತು ಸಮುದಾಯದ ಅಭಿವೃದ್ಧಿಗೆ ಮೂಲ ಕಂದಾಯವಾಗಿವೆ. ಗರ್ಭಿಣಿಯರ ಆರೋಗ್ಯದ ಮೇಲೆ ಗಮನ, ಶಿಶು ಹಾಗೂ ತಾಯಂದಿರ ಪೋಷಕಾಹಾರ, ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣ ಹಾಗೂ ಆಟದ ಮೂಲಕ ಕಲಿಕೆ, ಕುಪೋಷಣೆಯನ್ನು ತಡೆಗಟ್ಟುವ ಕಾರ್ಯ. ಹೀಗಾಗಿ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಪಾತ್ರ ಗ್ರಾಮೀಣ ಸಮಾಜದಲ್ಲಿ ಸಣ್ಣ ಮಟ್ಟದ ವೈದ್ಯ ಶಿಕ್ಷಕಿ ಯಂತಿದೆ. ಅರ್ಹತೆ ಮತ್ತು ವಯೋಮಿತಿ: ಕಾರ್ಯಕರ್ತೆ ಹುದ್ದೆ, ಕನಿಷ್ಠ ಎಸ್ ಎಸ್ ಎಲ್ ಸಿ pass. ಸಹಾಯಕಿ ಹುದ್ದೆ, ಕನಿಷ್ಠ ಏಳನೇ ತರಗತಿ ಪಾಸು. ವಯಸ್ಸು, ಕನಿಷ್ಠ ಹತ್ತೊಂಬತ್ತು ವರ್ಷ, ಗರಿಷ್ಠ ಮೂವತ್ತೈದು ವರ್ಷ. ಪರಿಶಿಷ್ಟ ವರ್ಗಗಳಿಗೆ ಸಡಿಲತೆ. ಅಭ್ಯರ್ಥಿಯು ಸ್ಥಳೀಯ ಮಹಿಳೆಯಾಗಿರಬೇಕು ಅಥವಾ ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳೆಯಾಗಿರಬೇಕು. ಆಯ್ಕೆ ಪ್ರಕ್ರಿಯೆ: ಈ ನೇಮಕಾತಿಯಲ್ಲಿ ಯಾವುದೇ ಬೃಹತ್ ಪರೀಕ್ಷೆಗಳಿಲ್ಲ. ಆಯ್ಕೆ ಮುಖ್ಯವಾಗಿ ಶೈಕ್ಷಣಿಕ ಅಂಕಗಳ ಆಧಾರ, ಸ್ಥಳೀಯತೆಯ ಆಧಾರ, ಆದ್ಯತೆ ವರ್ಗಗಳ ಪ್ರಾಮುಖ್ಯತೆ. ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿ ಇಲಾಖೆಯ ವೆಬ್ಸೈಟ್ನಲ್ಲಿ ಪ್ರಕಟಗೊಳ್ಳಲಿದೆ. ಅರ್ಜಿ ಸಲ್ಲಿಸುವ ವಿಧಾನ: ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ Karnataka one dot kar dot N I C dot I N. ಮೊದಲು ನೋಂದಣಿ ಮಾಡಿ. ನಂತರ ಲಾಗಿನ್ ಮಾಡಿ ಅರ್ಜಿ ಫಾರ್ಮ್ ಭರ್ತಿ ಮಾಡಿ. ಫೋಟೋ ಮತ್ತು ಸಹಿ ಅಪ್ಲೋಡ್ ಮಾಡಿ. ಅಗತ್ಯವಿರುವ ಪ್ರಮಾಣಪತ್ರಗಳ ಸ್ಕ್ಯಾನ್ ಪ್ರತಿಗಳನ್ನು ಸಲ್ಲಿಸಿ. ಅರ್ಜಿಯನ್ನು ಅಂತಿಮವಾಗಿ ಸಲ್ಲಿಸಿ, ಪ್ರಿಂಟ್ ಔಟ್ ಪಡೆದುಕೊಳ್ಳಿ. ಇ ಸೈನ್ ಪ್ರಕ್ರಿಯೆ ಪೂರ್ಣಗೊಳಿಸಿ. ಅಂತಿಮ ಹಂತ. ಪ್ರಮುಖ ದಿನಾಂಕಗಳು: ಅಧಿಸೂಚನೆ ಬಿಡುಗಡೆ, ಸೆಪ್ಟೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಕೊನೆಯ ದಿನ, ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಒಟ್ಟಾರೆ, ಅಂಗನವಾಡಿ ಹುದ್ದೆಗಳು ಗೌರವಧನದೊಂದಿಗೆ ಸಮಾಜ ಸೇವೆಯ ಪಥದಲ್ಲಿ ಹೆಜ್ಜೆ ಇಡುವ ಅವಕಾಶ. ಆಸಕ್ತ ಮಹಿಳೆಯರು ಅಕ್ಟೋಬರ್ ಹತ್ತು ರೊಳಗೆ ಅರ್ಜಿ ಸಲ್ಲಿಸಿ, ಮಕ್ಕಳ ಭವಿಷ್ಯ ರೂಪಿಸುವ ಕಾರ್ಯದಲ್ಲಿ ಭಾಗಿಯಾಗಬಹುದು.